Welcome to wishful Aduge Mane.
Welcome to Wishful Aduge Mane. ನೋಡಶ, ಇವತ್ತು ನಾವೊಂದು ತುಂಬ ಡಿಫ್ರೆಂಟ್ ರೆಸಿಪಿನ ಮಾಡೋಣ.
ಹಾಂ,
ಅದೇ ಚಪಾತಿ, ಅದೇ ರೊಟ್ಟಿ, ಅದೇ ಅನ್ನ, ಅದೇ ಮುದ್ದೆ ತಿಂದು, ಇಡ್ಲಿ ದೋಸೆ ತಿಂದು ಕೂಡ ಬೇಜಾರಾಗಿದ್ದರೆ, ಇವಾಗ ಮಕ್ಕಳಿಗೆ ರಜೆ ಇದೆ, ಹಾಗಾಗಿ ಏನಾದರೆ ಡಿಫ್ರೆಂಟಾಗಿ ಕೇಳ್ತಾರೆ.
ಹೌದು.
ಸೊ ತುಂಬ ಡಿಫ್ರೆಂಟ್ ರೆಸಿಪಿ, ತುಂಬ ಹೆಲ್ದಿ ರೆಸಿಪಿ.
ಹಾಂ ಹಾಂ ಹಾಂ,
ಹೆಲ್ದಿ ಅನ್ನೋದಕ್ಕಿಂತ ಮಕ್ಕಳಿಗೆ ಬಾಯಿಗೆ ರುಚಿ ಕೊಡುವಂಥದ್ದು ಒಂದು ರೆಸಿಪಿನ ನಾವಿವತ್ತು ಮಾಡ್ತಾಯಿದ್ದೀವಿ.
ಓಕೆ.
ಸೊ ಇಲ್ಲಿ ನಾನು ಕ್ಯಾಪ್ಸಿಕಮ್ ಕೂಡ ತೊಗೊಂಡಿದ್ದೀನಿ. ಸೊ ಕ್ಯಾಪ್ಸಿಕಮ್ನ ಯಾವ ಥರ ಕಟ್ ಮಾಡೋದು ಅಂತ ನೋಡೋಣ.
ಹ್ಞೂ ಹ್ಞೂ. ನೋಡಿ, ಕೆಳಗಡೆ ಒಂದು ಬಾಣಲಿನ ಇಟ್ಕೊಂಡಿದ್ದೀವಿ ನೋಡಿ ಈ ಥರ. ಅದಕ್ಕೆ ನೀರನ್ನ ಸೇರಿಸ್ಕೊಳ್ತಿದ್ದೀವಲ್ವ ಪ್ರತಿಭಾ?
ಹೌದು, ಕೆಳಗಡೆ ಬಾಣಲೆಯಲ್ಲಿ ಮೇಲ್ಗಡೆ ಒಂದು ಜರಡಿನ ಇಟ್ಕೊಂಡಿರೋದು.
ಹಾಂ ಹಾಂ
ಸೊ ಜರಡಿ ಇಟ್ಕೊಂಡು ಇದ್ರ ಒಳಗಡೆ ಒಂದು 3ರಿಂದ 4 ಗ್ಲಾಸ್ ಹಾಕೋಷ್ಟು ನೀರನ್ನು ಹಾಕ್ಕೊಳ್ಳೋಣ.
ಹಾಂ ಹಾಂ
ಹಾಕೊಂಡ್ಬಿಟ್ಟು ಮೇಲ್ಗಡೆ ಮುಚ್ಚಳನ ಮುಚ್ಚಿಬಿಟ್ಟು ಇದು ಲೋ ಫ್ಲೇಮಲ್ಲಿ ಸ್ಟೀಮ್ ಆಗೋಕ್ಕಿಡೋಣ. ಸೊ ಇದು ಸ್ಟೀಮ್ ಆಗೋ ತನಕ ನಾವು ಕ್ಯಾಪ್ಸಿಕಮ್ನ ಕಟ್ ಮಾಡ್ಕೊಳ್ಳೋಣ.
ಹಾಂ ಹಾಂ, ಓಕೆ.
ನೋಡಿ, ಇವಾಗ ಕ್ಯಾಪ್ಸಿಕಮ್ನ ರೌಂಡ್ ರೌಂಡಾಗಿ ಕಟ್ ಮಾಡ್ಕೋಬೇಕು ಆಶಾ ನಾವು.
ಹ್ಞೂ, ಓಕೆ.
ಈ ಥರ ಸ್ವಲ್ಪ ರೌಂಡ್ ರೌಂಡಾಗಿದ್ದರೆ ಮಕ್ಕಳಿಗೆ ಎಷ್ಟು ಕಲರ್ಫುಲ್ಲಾಗಿ, ಎಷ್ಟು ಯುನೀಕಾಗಿ ನಾವು ಅಡುಗೆನ ಮಾಡಿಕೊಡ್ತೀವಿ ಅಷ್ಟು ಇಷ್ಟಪಟ್ಟು ತಿಂತಾರೆ.
ಹ್ಞೂ, ಹಾಂ, ಹೌದು.
ಸೊ ನೋಡಿ, ಇದನ್ನು ನಾವು ವೇಸ್ಟ್ ಮಾಡಬಾರ್ದಲ್ಲ ಆಶಾ, ಅದಕ್ಕಂಥೇಳಿ ಇದನ್ನು ಈ ಥರ ಕಟ್ ಮಾಡ್ಕೊಳ್ಳೋಣ.
ಹ್ಞೂ, ಹಾಂ ಹಾಂ ಹಾಂ,
ಇದನ್ನು ಸಣ್ಣದಾಗಿ ಈರುಳ್ಳಿ ಥರ ಆಮೇಲೆ ಕಟ್ ಮಾಡ್ಕೊಳ್ಳೋಣಂತೆ ಈ ಪಾರ್ಟ್.
ಓಕೆ. ಹ್ಞೂ
ಇವಾಗ ಇದ್ರೊಳಗಡೆ ನಾವು ಬೀಜಗಳನ್ನ ತಕ್ಕೋಬೇಕು. ಬೀಜಗಳನ್ನ ತಗೊಂಡ್ಬಿಟ್ಟು ಈ ಕ್ಯಾಪ್ಸಿಕಮ್ನ ಇದೇ ಥರ ನಾವು ಇವಾಗ ಸದ್ಯಕ್ಕೆ ಪಕ್ಕಕ್ಕಿಡೋಣ.
ಹ್ಞೂ,
ಇದನ್ನು ನೆಕ್ಸ್ಟ್ ಏನು ಮಾಡೋದು, ಯಾವ ಥರ ಯೂಸ್ ಮಾಡೋದು ಅಂತ ನೋಡೋಣ.
ಓಕೆ.
ನೋಡಿ, ಕ್ಯಾಪ್ಸಿಕಮ್ನ ಈ ಥರ ರೆಡಿ ಮಾಡ್ಕೊಂಡು ಇಟ್ಕೊಂಡಿರೋದು. ಇದನ್ನು ಪಕ್ಕಕ್ಕಿಟ್ಟು ಇವಾಗ ಇದ್ರ ಹಿಂದಿಂದ ಮತ್ತು ಮುಂದಿನ ಭಾಗ ಇತ್ತಲ್ಲ ಆಶಾ, ಇದನ್ನು ನಾವು ಕಟ್ ಮಾಡ್ಕೋಬೇಕು ಸಣ್ಣದಾಗಿ.
ಹ್ಞೂ, ಓಕೆ.
ಸೊ ಇದನ್ನು ಸಣ್ಣದಾಗಿ ಈರುಳ್ಳಿ ಎಲ್ಲ ನಾವು ಹೆಂಗೆ ಹೆರ್ಚ್ಕೋತೀವಿ ಹಾಗೆ ಇದನ್ನು ಹೆರ್ಚ್ಕೊಂಡು ಬರೋಣ.
ಹಾಂ ಹಾಂ ಹಾಂ, ಹ್ಞೂ
ಸೊ ನೋಡಿ, ಈ ಥರ ಸಣ್ಣದಾಗಿ ಕ್ಯಾಪ್ಸಿಕಮು, ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹೆಚ್ಕೊಂಡು ಬಂದಿರೋದು. ಇದನ್ನೆಲ್ಲ ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಒಂದು ಕಪ್ಪದಷ್ಟು ಅವಲಕ್ಕಿನ ತಗೊಂಡಿರೋದು. ನೀವು ಕ್ವಾಂಟಿಟಿ ಮೇಲೆ ತಗೋಬಹುದು.
ಹ್ಞೂ,
ಇದಕ್ಕೇನೆ ನೀರು ಹಾಕೋಬೇಕು. ನೀರು ಹಾಕ್ಕೊಂಡು ಒಂದು ಸರ್ತಿ ಇದನ್ನು ತೊಳ್ಕೊಬೇಕು ಆಶಾ.
ಓಕೆ.
ತೊಳ್ಕೊಂಡ್ಬಿಟ್ಟು ಬರೋಣ.
ಹ್ಞೂ
ನೋಡಿ, ಅವಲಕ್ಕಿನ ನಾನು ಒಂದು ಸರ್ತಿ ಚೆನ್ನಾಗಿ ನೀರಲ್ಲಿ ತೊಳ್ಕೊಂಡು ಬಂದಿದ್ದೀನಿ. ತೊಳ್ಕೊಂಡು ಬಂದ ನಂತರ ಇದಕ್ಕೆ ಒಂದು ಸ್ವಲ್ಪ ಇಷ್ಟು ಆಶಾ ನೀರನ್ನು ಹೊಡೆದು, ಸ್ವಲ್ಪನೇ ಹೊಡೆದ್ಬಿಟ್ಟು ಇದೇ ಥರ ಬಿಟ್ಬಿಡಬೇಕು ಒಂದು 2 ನಿಮಿಷ.
ಹ್ಞೂ ಹ್ಞೂ, ಸ್ವಲ್ಪನೇ. ಹ್ಞೂ ಹ್ಞೂ ಹ್ಞೂ, ಓಕೆ.
ನೋಡಿ, 2 ನಿಮಿಷ ಆಗಿದೆ. 2 ನಿಮಿಷ ಆದ ನಂತರ ನೀರನ್ನು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಆಶಾ ಇದು ಅವಲಕ್ಕಿನ.
ಹ್ಞೂ ಹ್ಞೂ, ಓಕೆ.
ಸೊ ಆವಾಗ ಒಂದು ಸ್ವಲ್ಪ ನಾವು ಇದನ್ನು ಮ್ಯಾಶ್ ಮಾಡ್ಕೊಳ್ಳೋಣ. ನೀವು ಯಾವ ಥರ ಬೇಕೋ ಆ ಥರ ಮಾಡ್ಕೊಳ್ಳಿ. ಇದರಿಂದ ಬೇಡ ಅಂದರೆ ಕೈಯಿಂದನೂ ಕೂಡ ನಾವು ಕಿವುಚ್ಕೋಬೋದು,
ಹೌದು, ಮಿಕ್ಸಿಗೆ ಬೇಕಾದ್ರೆ ಹಾಕೋಬೋದಲ್ಲ ಪ್ರತಿಭಾ?
ಮಾಡ್ಕೋಬೋದು ಮಿಕ್ಸಿಗೂ.
ಓಕೆ.
ಬಟ್ ಅದ್ರ ರುಚಿನೇ ಬೇರೆ ಬರುತ್ತೆ, ಇದ್ರ ರುಚಿನೇ ಬೇರೆ.
ಹ್ಞೂ ಹ್ಞೂ
ಸೊ ನೋಡಿ, ಇದನ್ನು ನೀಟಾಗಿ ಇಷ್ಟೇ ಸಾಕು, ಜಾಸ್ತಿ ಏನೂ ನಮ್ಮ ಮ್ಯಾಶ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಹ್ಞೂ,
ಸ್ವಲ್ಪ ಇದ್ದರೆ ಸಾಕು. ಇದೇನು ಬಾಯಿಯಲ್ಲಿ ಸಿಕ್ಕಿದಾಗೂ ಒಳ್ಳೆ ಫ್ಲೇವರೇ ಕೊಡುತ್ತೆ.
ನೋಡಿ, ಇದಕ್ಕೇನೆ ಒಂದು 1/4 ಕಪ್ಪದಷ್ಟು ಅಕ್ಕಿ ಹಿಟ್ಟನ್ನು ಹಾಕೋತಾ ಇರೋದು.
ಹ್ಞೂ.
ಅಕ್ಕಿ ಹಿಟ್ಟು ತಿನ್ನಲ್ಲ ಅಂದವರು ಸ್ಕಿಪ್ ಮಾಡಿಬಿಟ್ಟು ಗೋಧಿ ಹಿಟ್ಟು ಅಥವಾ ಜೋಳದ ಹಿಟ್ಟು ಕೂಡ ಹಾಕೋಬೋದು.
ಓಕೆ.
ಅಂದರೆ ಅಕ್ಕಿ ಹಿಟ್ಟು ಹಾಕಿದರೆ ಸ್ವಲ್ಪ ಕ್ರಿಸ್ಪಿನೆಸ್ ಬರುತ್ತೆ. ಒಂದು ಅರ್ಧ ಕಪ್ಪದಷ್ಟು ಕಡಲೆ ಹಿಟ್ಟು,
ಹ್ಞೂ. ಬಜ್ಜಿ ಮಾಡ್ತೀವಲ್ಲ ಅದೇ ಕಡಲೆ ಹಿಟ್ಟಲ್ಲ?
ಹೌದು, ಸ್ವಲ್ಪ ಧನಿಯಾ ಪೌಡರ್, ರುಚಿಗೆ ಉಪ್ಪನ್ನು ಹಾಕೊಳ್ಳೋಣ. ಉಪ್ಪು ನೋಡಿಬಿಟ್ಟು ಹಾಕೊಳ್ಳಿ. ಇವಾಗ ಇದಕ್ಕೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ, ಕ್ಯಾಪ್ಸಿಕಮ್ ಮತ್ತು ಕೊತ್ತಂಬರಿ ಸೊಪ್ಪು. ನೀವು ಬೇಕಂದರೆ ಇದಕ್ಕೆ ಕ್ಯಾರೆಟು ಕೂಡ ತುರಿದ್ಬಿಟ್ಟು ಹಾಕೋಬೋದು.
ಹೌದು, ಚೆನ್ನಾಗಿರುತ್ತೆ.
ಹೌದು, ನಾನು ಇದು ಇನ್ನೊಂದು ಸ್ವಲ್ಪ ಹೆಲ್ದಿ ಮಾಡೋಣ ಅಂತೇಳ್ಬಿಟ್ಟು ಇದಕ್ಕೆ ಇಲ್ಲಿ ಗ್ರೀನ್ ಪೀಸನ್ನು ಹಾಕ್ಕೊಂಡಿದ್ದೀನಿ.
ಹ್ಞೂ ಹ್ಞೂ.
ಇದು ಫ್ರೆಶ್ ಇದೆ ಮತ್ತು ಪೀಸನ್ನು ಇಲ್ಲಿ ಬೇಯಿಸ್ಕೊಂಡಿಲ್ಲ ಆಶಾ, ಹಸಿದೇ ಇದೆ.
ಹಸಿದೆಯಲ್ಲ? ಓಕೆ
ನೋಡಿ, ಇದಕ್ಕೇನೆ ಒಂದು ಸ್ವಲ್ಪ ನಾನು ಚಿಲ್ಲಿ ಫ್ಲೇಕ್ಸು ಮತ್ತು ಆರ್ಗ್ಯಾನೋನ ತೊಗೊಂಡಿದ್ದೀನಿ. ಪಿಜ್ಜಾ ಹರ್ಬ್ಸು, ನಿಮ್ಮ ಹತ್ರ ಪಿಜ್ಜಾ ಎಲ್ಲ ತೊಗೊಂಡಾಗ ಆರ್ಗ್ಯಾನೋ ಇದ್ದರೆ ಅದನ್ನು ಯೂಸ್ ಮಾಡ್ಕೋಬೋದು, ಇಲ್ಲಾಂದರೆ ಪಿಜ್ಜಾ ಹರ್ಬ್ಸ್ ಅಂತಲೂ ಸಿಗುತ್ತೆ, ಅದನ್ನು ನೀವು ಹಾಕೋಬೋದು. ಇಲ್ಲ ಅಂದರೆ ಸ್ಕಿಪ್ ಮಾಡಿ, ಅದ್ರ ಬದಲಾಗಿ ಇಲ್ಲಿ ಒಂದು ಸ್ವಲ್ಪ ಪೆಪ್ಪರು ಮತ್ತು ಜೀರಿಗೆನ ಹಾಕೋಬೋದು.
ಓಕೆ.
ಇದೆಲ್ಲನ ಹಾಕ್ಕೊಂಡು ನಾವು ನೀಟಾಗಿ ಇದಕ್ಕೆ ಬೈಂಡಿಂಗ್ ಮಾಡ್ಕೋಬೇಕು. ನಾವು ಇದಕ್ಕೆಲ್ಲ ಚಪಾತಿಗೆಲ್ಲ ಹಿಟ್ಟು ಕಲಸ್ಕೋತೀವಲ್ಲ ಆಶಾ, ಆ ಥರ ಕಲಸ್ಕೋಬೇಕು.
ಹಾಂ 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 ಹಾಂ.
ಇದು ಗಟ್ಟಿ ಅನ್ನಿಸ್ತೈತೆ, ಸ್ವಲ್ಪ ಇದ್ರೊಳಗಡೆ ನೀರನ್ನು ಹಾಕ್ಕೊಂಡು ನಾವು ಇದನ್ನು ಸಾಫ್ಟಾಗಿ ಕಲಸ್ಕೊಂಡು ಬರೋಣ. ಈ ಥರ ನೋಡಿ, ಈ ಥರ ಚಪಾತಿ ಹಿಟ್ಟೆಲ್ಲ ಮಿದಿತೀವಲ್ಲ ಆಶಾ, ಆ ಥರ ಮಿತ್ಕೊಂಡು ಬಂದಿರೋದು.
ಹ್ಞೂ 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 ಹ್ಞೂ. ಓಕೆ.
ಈ ಥರ ಮಿತ್ಕೊಂಡು ಇದ್ರದ್ದು ಒಂದು ಸ್ವಲ್ಪ ಚಿಕ್ಕದಾಗಿ ನಾವು ಉಂಡೆಗಳನ್ನ ಮಾಡ್ಕೋಬೇಕು. ನೋಡಿ, ಈ ಥರ ಉಂಡೆನ ಮಾಡ್ಕೊಂಡಿರೋದು. ಈ ಥರ ಉಂಡೆನ ಮಾಡಿಕೊಂಡು ಇಲ್ಲಿ ಕ್ಯಾಪ್ಸಿಕಮ್ ಏನು ನಾವು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ, ಅದ್ರ ಒಳಗಡೆ ಈ ಥರ ನಾವು ಇದು ಪ್ರೆಸ್ ಮಾಡಿ ಸ್ಟಫ್ ಮಾಡಬೇಕು.
ಹ್ಞೂ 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 ಹ್ಞೂ. ಓಕೆ.
ಈ ಥರ ಮಾಡಿದರೆ ಮಕ್ಕಳಿಗೆ ಜಾಸ್ತಿ ತರಕಾರಿನೂ ಹೊಟ್ಟೆಲಿ ಹೋಗುತ್ತೆ, ಹೆಲ್ದಿ ಕೂಡ ಇರುತ್ತೆ, ನ್ಯೂಟ್ರಿಷಿಯಸ್ ಕೂಡ ಇರುತ್ತೆ, ನೋಡೋಕ್ಕೂ ಚೆನ್ನಾಗಾಗಿ ಡಿಫ್ರೆಂಟಾಗಿರುತ್ತೆ.
ನೋಡೋಕ್ಕೂ ಚೆನ್ನಾಗಿರುತ್ತೆ. ಹೌದು.
ಸೊ ನೋಡಿ, ಎಲ್ಲದನ್ನು ನಾವು ಇದೇ ಥರ ಕ್ಯಾಪ್ಸಿಕಮಲ್ಲಿ ಕಟ್ಲೆಟನ್ನು ಸ್ಟಫ್ ಮಾಡ್ಕೊಂಡು ಬರೋಣ.
ಓಕೆ.
ನೋಡಿ, ಎಲ್ಲದನ್ನು ಈ ಥರ ಸ್ಟಫ್ ಮಾಡ್ಕೊಂಡು ಬಂದಿರೋದು. ಇವಾಗ ಆಶಾ, ಇದು ಇನ್ನೊಂದು ಸ್ವಲ್ಪ ನೋಡೋಕೆ ಚೆನ್ನಾಗಿ ಕಾಣಲಿ ಅಂತೇಳಿ, ಮತ್ತು ಹೆಲ್ತ್ಗೂ ಆ್ಯಕ್ಚುಲಿ ಒಳ್ಳೆಯದು ಕರಿ ಎಳ್ಳು.
ಹ್ಞೂ ಹ್ಞೂ. ಹೌದು. ಹಾಂ ಹಾಂ ಹಾಂ.
ಇದನ್ನೊಂದು ಸ್ವಲ್ಪ ನಾವು ಈ ಥರ ಸ್ಪ್ರಿಂಕಲ್ ಮಾಡೋಣ. ನೋಡೋಕ್ಕೂ ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವು ಬೇಕಂದರೆ ಬಿಳಿ ಎಳ್ಳು ಕೂಡ ಹಾಕೋಬೋದು. ಇದೊಂಥರ ಬಾಯಲ್ಲಿ ಸಿಕ್ಕಿದಾಗ ಕ್ರಂಚಿನೆಸ್.
ಕ್ರಂಚಿನೆಸ್ ಚೆನ್ನಾಗಿರುತ್ತೆ.
ಹೌದು, ಹಾಕಿಬಿಟ್ಟು ಒಂದು ಸ್ವಲ್ಪ ಈ ಥರ ಪ್ರೆಸ್ ಮಾಡಬೇಕು ಇದನ್ನು, ಇಲ್ಲಾಂದರೆ ಉಚ್ಕೊಂಡು ಬಂದುಬಿಡುತ್ತೆ. ಸೊ ನೋಡಿ, ಇದು ನಮ್ಮದು ಕಟ್ಲೆಟ್ ಸ್ಟಫಿಂಗ್ ಎಲ್ಲ ರೆಡಿಯಾಗಿದೆ. ಇದನ್ನು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ.
ಹ್ಞೂ.
ಸೊ ನೋಡಿ, ಇವಾಗ ಇಲ್ಲಿ ನೀರು ಕೂಡ ಸ್ಟೀಮ್ ಆಗಿದೆ. ಇವಾಗ ಇದ್ರೊಳಗಡೆ ನಾವು ಈ ಸ್ಟಫಿಂಗನ್ನು ಇಟ್ಕೊಳ್ಳೋಣ ಈ ಥರ.
ನೀವು ಬೇಕಂದರೆ ಇದನ್ನು ಇಡ್ಲಿ ಕುಕ್ಕರಲ್ಲಿ ಕೂಡ ಸ್ಟೀಮ್ ಮಾಡ್ಕೋಬೋದು ಆಶಾ.
ಹೌದು.
ಮತ್ತು ಇದಕ್ಕೆ ಲಿಡ್ಡನ್ನು ಹಾಕಿಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ 3ರಿಂದ 4 ನಿಮಿಷ ಇದನ್ನು ಸ್ಟೀಮ್ ಮಾಡ್ಕೊಂಡು ಬರೋಣ.
ಓಕೆ.
ಇದು ಸ್ಟೀಮ್ ಆಗೋ ತನಕ ಒಂದು ಶಾರ್ಟ್ ವಿಡಿಯೋನ ನೋಡ್ಕೊಂಡು ಬರೋಣ. ಸೊ ಇವಾಗ ಹಸಿ ಮಾವಿನಕಾಯಿ ತೊಗೊಂಡು ಬಂದಿದ್ದೀನಿ, ಸಮ್ಮರ್ ಸೀಸನ್ ಇದೆ. ಸೊ
ಅದನ್ನು ಎಲ್ಲದನ್ನು ಇದೇ ಸೈಜಲ್ಲಿ ಕಟ್ ಮಾಡ್ಕೊಂಬಂದಿದ್ದೀವಿ. ನೆಕ್ಸ್ಟ್ ಏನು ಮಾಡೋದು ಪ್ರತಿಭಾ?
ಇದೆಲ್ಲಾನು ಹಾಕ್ಬಿಟ್ಟು ಇವಾಗ ಮಿಕ್ಸ್ ಮಾಡ್ಬೇಕು ಆಶಾ.
ಹ್ಞೂ.
ಸೊ ಕೈ ಆಡಿಸ್ತಾ ಇದ್ರೆ ಇದು ನೀಟಾಗಿ ಮಿಕ್ಸ್ ಆಗಿಬಿಡುತ್ತೆ. ಈ ಥರ ಯಾರಿಗೆ ಇಷ್ಟ ಆಗುತ್ತೆ ಹೇಳಿ ತಿನ್ನೋಕೆ ಕಮೆಂಟ್ ಮೂಲಕ ಹೇಳಿ.
ಹಾಂ ಹಾಂ.
ವಿಡಿಯೋ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. ಸೊ ನೋಡಿ, ಒಂದು 3 ನಿಮಿಷ ಇದು ಸ್ಟೀಮ್ ಆಗಿದೆ ನೋಡಶೆ. ಇದ್ರ ಒಳಗಡೆ ಸೋಡಾ ಇಲ್ಲ, ಏನೂ ಇಲ್ಲ, ಮೊಸರಿಲ್ಲ, ಏನೂ ಇಲ್ಲ.
ಹೌದು
ಎಷ್ಟು ಚೆನ್ನಾಗಾಗಿದೆ ಅಂದರೆ ಇವಾಗ ಸ್ಟೋವ್ನ ಆಫ್ ಮಾಡ್ಕೊಳ್ಳೋಣ. ನೋಡೋಕೆ ನೋಡೋಶೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಇದು.
ಹೌದು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ.
ಇದನ್ನು ಇವಾಗ ತಕ್ಕೊಳ್ಳೋಣ.
ಹಾಂ ಹಾಂ
ತಕ್ಕೊಂಡ್ಬಿಟ್ಟು ನೆಕ್ಸ್ಟ್ ಇವಾಗ ಇದರಿಂದ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಇಲ್ಲೊಂದು ಪ್ಯಾನನ್ನು ತಗೊಂಡ್ಬಿಟ್ಟು ಇದ್ರೊಳಗಡೆ ಒಂದು ಸ್ವಲ್ಪ ಎಣ್ಣೆನ ಹಾಕೊಳ್ಳೋಣ, ಯಾಕಂದರೆ ಡೀಪ್ ಫ್ರೈ ಮಾಡೋದು ಬೇಡ ಅಂತ.
ಹಾಂ. ಹೌದು.
ಸೊ ನೋಡಿ, ಈ ಥರ ಎಣ್ಣೆನ ಹಾಕ್ಕೊಂಡು ಫ್ಲೇಮನ್ನು ಮಾತ್ರ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ನೋಡಿ, ಇವಾಗ ಇದನ್ನು ಈ ಥರ ಇಟ್ಕೋಬೇಕು. ಇದು ಆಶಾ ಮಧ್ಯಾಹ್ನ ಊಟಕ್ಕೆ ನೀವು ಬರೀ ಅನ್ನ ಸಾಂಬಾರು ಮಾಡಿದ್ರು ನೆಂಚ್ಕೊಂಡು ತಿನ್ನೋಕ್ಕೂ ಚೆನ್ನಾಗಿದೆ, ಸ್ನ್ಯಾಕ್ಸ್ ಅಂತಲೂ ತಿನ್ನೋಕೆ ಚೆನ್ನಾಗಿದೆ, ಅಥವಾ ಬರೀ ಟೀ ಕಾಫಿ ಕುಡಿಯೋದಕ್ಕಿಂತ ಸಂಜೆ ಹೊತ್ತು ಈ ಥರನೂ ಮಾಡ್ಕೋಬೋದು.
ಹಾಂ ಹಾಂ. ಹೌದು. ಹಾಂ ಹಾಂ ಹಾಂ
ಇದನ್ನು ಇವಾಗ ತಿರುಗಿಸ್ಕೊಳ್ಳೋಣ. ನಿಮ್ಗೆ ಈ ಥರ ಶಾಲೋ ಫ್ರೈ ಬೇಡ ಅಂದರೆ ಆಶಾ, ಸ್ವಲ್ಪ ಒಗ್ಗರಣೆನ ಹಾಕ್ಕೊಂಡು ನಾವು ಹಾಗೇನೂ ತಿನ್ಕೋಬೋದು.
ಹಾಂ ಹಾಂ ಹಾಂ. ಹಾಂ.
ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನೋಡಿ, ಎರಡು ಮೈ ಇದನ್ನು ಇದೇ ಥರ ನಾವು ರೋಸ್ಟ್ ಮಾಡ್ಕೊಂಡಿರೋದು. ಇವಾಗ ಇದು ರೆಡಿಯಾಗಿದೆ. ಯಾವ ಥರ ತಿನ್ನೋದು ಅಂತ ನೋಡೋಣ ಬನ್ನಿ. ನೋಡಿ, ನಮ್ಮದು ಬಿಸಿ ಬಿಸಿ ಕ್ಯಾಪ್ಸಿಕಮ್ avalakki cutlet ರೆಡಿಯಾಗಿದೆ. ತುಂಬ ಕಡಿಮೆ ಟೈಮಲ್ಲಿ ಮಾಡ್ಕೊಳ್ಳುವಂಥ ಒಂದು ಈ ರೆಸಿಪಿ. ಮತ್ತು ಇನ್ನೊಂದಂದರೆ ನೀವು ಯಾವ ಶಾರ್ಟ್ಸನ್ನು ನೋಡಿದ್ದೀರಾ ಆ ಶಾರ್ಟ್ ಲಿಂಕನ್ನು ನಾವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀವಿ. ಅಲ್ಲಿ ಹೋಗ್ಬಿಟ್ಟು ನೀವು ಕ್ಲಿಕ್ ಮಾಡಿದರೆ ನಿಮಗೆ ಆ ವಿಡಿಯೋ ಈಸಿಯಾಗಿ ಸಿಗುತ್ತೆ. ಅದ್ರ ಜೊತೆ ನಮ್ಮದೊಂದು ವಾಟ್ಸಪ್ ಗ್ರೂಪ್ ಇದೆ, Wishful Aduge Mane ಅಂತ. ನೀವು ನಮ್ಮ ಜೊತೆ ಕನೆಕ್ಟ್ ಆಗಬೇಕು ಅಥವಾ ನಿಮ್ಗೆ ಏನಾದರೆ ಡೌಟ್ಸ್ ಇರೋದಾಗಲಿ ಅಥವಾ ಏನೋ ಒಂದು ಸಜೆಷನು ಮತ್ತು ಟಿಪ್ಸನ್ನು ಕೊಡಬೇಕು ಅಥವಾ ಏನಾದರೆ ಅಡುಗೆ ರಿಲೇಟೆಡ್ ಐಡಿಯಾಸನ್ನು ಕೊಡಬೇಕಂದ್ರೆ ನೀವು ಡೈರೆಕ್ಟ್ ನಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ಬೋದು. ಆ ವಾಟ್ಸಪ್ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಸ್ಟಾರ್ಟಿಂಗಲ್ಲಿನೇ ಕೊಟ್ಟಿರ್ತೀನಿ. ಅಲ್ಲಿ ಹೋಗಿ ನೀವು ಕ್ಲಿಕ್ ಮಾಡಿದರೆ ಡೈರೆಕ್ಟ್ ವಾಟ್ಸಪ್ಪಲ್ಲಿ ನೀವು ನಮಗೆ ಕನೆಕ್ಟ್ ಆಗ್ತೀರಾ. ನೋಡಿ, ಕೈಯಲ್ಲಿ ತುಂಬ ಕ್ರಿಸ್ಪಿ ಮತ್ತು ಗರಿ ಗರಿ ಆಗಿದೆ. ನೋಡಿ, ತುಂಬ ಚೆನ್ನಾಗಾಗಿದೆ.
ವಾವ್,
ಆಮೇಲೆ ಇದು ಕ್ಯಾಪ್ಸಿಕಮ್ ಕೂಡ ತುಂಬ ಚೆನ್ನಾಗಿ ಬೈದಿದೆ ಆಶಾ, ರೋಸ್ಟ್ ಆಗಿದೆ.
ನೀಟಾಗಿ ರೋಸ್ಟ್ ಆಗಿದೆ,
ಮತ್ತು ಕಟ್ ಮಾಡಿ ತೋರಿಸ್ತೀನಿ ಒಳಗಡೆ ಎಷ್ಟು ಚೆನ್ನಾಗಿದು ಬೈದಿದೆ ಅಂತ. ನೋಡಿ, ತುಂಬ ಬಿಸಿ ಇದೆ.
ಬಿಸಿ ಇದೆ.
ಸೋಡಾ, ಈನೋ, ಮೊಸರು ಯಾವುದೂ ಇಲ್ಲ. ಸೊ ನೋಡಿ ಎಷ್ಟು ಚೆನ್ನಾಗಿ ಬೈದಿದೆ ನೋಡಿ, ತುಂಬ ಸಖತ್ತಾಗಿದೆ.
ವಾವ್,
ಮತ್ತು ಮೇಲ್ಗಡೆ ಕ್ರಿಸ್ಪಿ, ಒಳಗಡೆ ಸಾಫ್ಟು. ನೋಡು ಆಶಾ, ತುಂಬ ಚೆನ್ನಾಗಿದೆ. ಅದ್ರ ಜೊತೆ ಕ್ಯಾಪ್ಸಿಕಮ್ಮು ತಿನ್ನು.
ಸ್ಮೆಲ್ ಕೂಡ ಸಕ್ಕತ್ತಾಗಿದೆ ಪ್ರತಿಭಾ.
ಹೌದಲ್ಲ?
ಹ್ಞೂ.
ಕ್ಯಾಪ್ಸಿಕಮ್ಮದು ಕ್ರಂಚಿನೆಸ್ಸು ತುಂಬ ಸಖತ್ತಾಗಿರುತ್ತೆ. ಈ ಥರ ಕ್ಯಾಪ್ಸಿಕಮ್ ಇಟ್ಕೊತೀನಿ ಅಥವಾ ಕೆಚಪ್ ಹಚ್ಕೊಂಡು ನೀವು ಇದೇ ಥರನೂ ಕೂಡ ತಿನ್ಕೋಬೋದು.
ಹ್ಞೂ, ಹೌದು, ತುಂಬಾ ಚೆನ್ನಾಗಿದೆ ಪ್ರತಿಭಾ.
ಚೆನ್ನಾಗೈತಾ?
ತುಂಬ ಅಂದರೆ ತುಂಬ ಚೆನ್ನಾಗಿದೆ ಟೇಸ್ಟ್.
ನಿಮಗೆ ಈ ಅವಲಕ್ಕಿ ಕ್ಯಾಪ್ಸಿಕಮ್ ರೆಸಿಪಿ ದಿಢೀರ್ ರೆಸಿಪಿ, ಇದು ಒಂಥರ ಸ್ನ್ಯಾಕ್ಸ್ ರೆಸಿಪಿ, ಮತ್ತು ಅಥವಾ ನಿಮ್ಗೆ ಒಂದೊಂದು ಸರ್ತಿ ಅನ್ನ ಸಾಂಬಾರು ಮುದ್ದೆ ಜೊತೆನೂ ಸೈಡ್ ಡಿಶ್ ಅಂತಲೂ ಈ ಥರ ಒಂದು ರೆಸಿಪಿನ ಮಾಡ್ಕೋಬಹುದು. ಬಜಿ ಬೋಂಡ ತಿಂದು ಈ ಬೇಸಿಗೆ ಕಾಲದಲ್ಲಿ ಬೇಜಾರಾಗಿರುತ್ತೆ.
ಹೌದು.
ಆ ಥರ ಈ ಒಂದು ಸ್ಟೀಮ್ ಮಾಡಿ ನಾವು ಈ ಥರ ಒಂದು ಶಾಲೋ ಫ್ರೈ ಮಾಡಿಕೊಂಡು ಒಂದು ರೆಸಿಪಿ ಕೂಡ ಮಾಡ್ಕೋಬೋದು. ಸೊ ನಿಮಗೆ ಈ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನಮ್ಮ ಚಾನೆಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Wishful Aduge Manege.
Thank you.
Thank you.